R.K. Narayan ಮಾಲ್ಗುಡಿ ದಿನಗಳು. ಇದರ ಕನ್ನಡ ಅನುವಾದ ಡಾ.ಎಚ್.ರಾಮಚಂದ್ರಸ್ವಾಮಿ. ಓದುತ್ತಿರುವವರು prathiba niranjan. ಕತೆ ವೈದ್ಯರ ಭರವಸೆ. ರೋಗಿ ಕೊನೆಯ ಹಂತದಲ್ಲಿರುವಾಗಲೇ ಜನರು ಅವರ ಬಳಿಗೆ ಬರುತ್ತಿದ್ದುದು. ಯಾಕಪ್ಪ ಒಂದಿನ ಮುಂಚೆ ಬರುವುದಕ್ಕೆ ಏನಾಗಿತ್ತು ನಿಮಗೆ ಎಂದು ಡಾಕ್ಟರ್ ರಾಮನ್ ಆಗಿಂದಾಗ್ಗೆ ರೇಗಿ ಬೀಳುತ್ತಿದ್ದರು. ಕಂಡಂತೆಯೇ ಕಾರಣ ಸ್ಪಷ್ಟವಾಗಿತ್ತು. ವಿಸಿಟಿಂಗ್ ಫೀಸ್ 25 ರೂಪಾಯಿ ಅಷ್ಟೇ ಅಲ್ಲ, ಜನರು ಡಾಕ್ಟರ್ ರಾಮನ್ ಅವರನ್ನು ಕರೆಯುವ ಸಮಯ ಬಂದಿದೆ ಎಂಬುದು ನಂಬುವುದಕ್ಕೆ ಹಿಂದೇಟು ಹೊಡೆಯುತ್ತಿದ್ದರು. ಅವರ ಪಾಲಿಗೆ ಹಾಗೆ ತಳುಕು ಹಾಕುವುದರಲ್ಲೇ ಏನೋ ಒಂದು ಅಪಶಕನದಂತಹ ಅನಿಸಿಕೆ. ಪರಿಣಾಮವಾಗಿ ಈಗ ದೊಡ್ಡ ಡಾಕ್ಟರ್ ರಂಗಪ್ರವೇಶ ಮಾಡಿರುವವರು ಎಂದರೆ ಅದರ ಅರ್ಥ ಈಗೋ ಆಗೋ ಎನ್ನುವುದು ಬೇಗ ನಿರ್ಧಾರವಾಗುತ್ತದೆ ಎಂತಲೇ. ಹೇಗೋ ಹೇಗೋ ಅಳೆದು ಸುರಿದು ಮಾಡುವುದಕ್ಕಾಗಲಿ ಮೀನಾಮೇಷ ಎಣಿಸುವುದಕ್ಕಾಗಲಿ ಕಾಲಾವಕಾಶವಿರುತ್ತಿರಲಿಲ್ಲ. ಈ ರೀತಿಯಲ್ಲೇ ಬಹಳ ವರ್ಷಗಳು ಮಾಡಿದ ಪ್ರಾಕ್ಟೀಸ್ನಿಂದಾಗಿ ವೈದ್ಯರಿಗೆ ಚುಟುಕಾಗಿ ಸತ್ಯವನ್ನು ಹೇಳಿಬಿಡುವ ಅಭ್ಯಾಸ ರೂಢಿಯಾಗಿತ್ತು. ಆ ಕಾರಣದಿಂದಲೇ ಅವರ ಅಭಿಪ್ರಾಯಕ್ಕೆ ಅಷ್ಟೊಂದು ಬೆಲೆ. ಅವರು ಕೇವಲ ಒಂದು ಅಭಿಪ್ರಾಯ ಕೊಡುವ ವೈದ್ಯರು ಮಾತ್ರವಾಗಿರಲಿಲ್ಲ, ತೀರ್ಪು ನೀಡುವ ನ್ಯಾಯಾಧೀಶರಂತಾಗಿ ಬಿಟ್ಟಿದ್ದರು. ರೋಗಿಯ ಜೀವ ಅವರ ಮಾತಿನ ಮೇಲೆ ನಿಂತಿರುತ್ತಿತ್ತು. ಇದು ಅನವಶ್ಯಕವಾಗಿ ಡಾಕ್ಟರ್ ರಾಮನರನ್ನು ಎಂದಿಗೂ ಬಾಧಿಸುತ್ತಿರಲಿಲ್ಲ. ಒಪ್ಪಿಗೆಯಾಗುವ ಹಾಗೆ ಮಾತನಾಡಿಬಿಟ್ಟರೆ ರೋಗಿಯ ಜೀವ ಉಳಿಯುತ್ತದೆ ಎಂದು ಅವರೆಂದೂ ನಂಬಿರಲಿಲ್ಲ. ಪ್ರಕೃತಿಯು ಸಹಜವಾಗಿಯೇ ಇನ್ನು ಕೆಲವೇ ಗಂಟೆಗಳಲ್ಲಿ ಸತ್ಯವನ್ನು ಪ್ರಕಟಪಡಿಸಲಿರುವಾಗ ಅನವಶ್ಯಕವಾಗಿ ಭರವಸೆ ಕೊಡುವುದು ತಮ್ಮ ಕೆಲಸವಲ್ಲ ಎಂದೇ ಅವರ ಅನಿಸಿಕೆ. ಆದರೂ ಸಣ್ಣದೊಂದು ಭರವಸೆಯ ಒಳವು ಅವರಿಗೆ ಗೋಚರವಾದರೆ ಅವರು ತಕ್ಷಣವೇ ತೋಳೇರಿಸಿ ಅಖಾಡಕ್ಕೆ ಇಳಿಯುತ್ತಿದ್ದರು. ಅದು ಗಂಟೆಗಳಾಗಬಹುದು, ದಿನಗಳಾಗಬಹುದು. ಆದರೆ ಯಮನ ಕೈಯಿಂದ ಕಿತ್ತುಕೊಂಡು ಜೀವವನ್ನು ಉಳಿಸುವವರೆಗೂ ತಮ್ಮ ಪ್ರಯತ್ನವನ್ನು ನಿಲ್ಲಿಸುತ್ತಿರಲಿಲ್ಲ. ಆದರೆ ಈ ಹೊತ್ತು ಶಯ್ಯವೊಂದರ ಹತ್ತಿರ ನಿಂತಿದ್ದ ಅವರಿಗೆ ತಮಗೇ ಯಾರಾದರೂ ಬಂದು ಸುಳ್ಳು ಭರವಸೆ ಕೊಟ್ಟಿದ್ದರಾಗಿತ್ತು ಎನಿಸುತ್ತಿತ್ತು. ಹಣೆಯ ಮೇಲೆ ಇಳಿಯುತ್ತಿದ್ದ ಬೆವರನ್ನು ಕರ್ಚೀಪಿನಿಂದ ಒರೆಸಿಕೊಂಡು ಅವರು ಹಾಸಿಗೆ ಪಕ್ಕದ ಕುರ್ಚಿಯಲ್ಲಿ ಕುಳಿತರು. ಹಾಸಿಗೆಯಲ್ಲಿ ಮಲಗಿದ್ದವರು ಈ ಪ್ರಪಂಚದಲ್ಲಿ ಅವರಿಗೆ ಇದ್ದ ಏಕಮಾತ್ರ ಜೀವದ ಗೆಳೆಯ ಗೋಪಾಲ. ಶೈಶವದಿಂದಲೂ ಒಬ್ಬರಿಗೊಬ್ಬರು ಗೊತ್ತಿದ್ದವರು. ಈಗ 40 ವರ್ಷಗಳಿಂದ ಸ್ನೇಹಿತರು. ಅವರವರ ವೃತ್ತಿಗಳಲ್ಲಿ ಸಂಸಾರಗಳಲ್ಲಿ ಮುಳುಗಿದ್ದ ಅವರು ತಮಗೆ ಬೇಕೆನ್ನುವಷ್ಟು ಸಾರಿ ಒಬ್ಬರನ್ನೊಬ್ಬರು ಭೇಟಿಯಾಗುವುದಕ್ಕಾಗುತ್ತಿರಲಿಲ್ಲ. ಯಾವಾಗಲಾದರೊಮ್ಮೆ ಭಾನುವಾರದಂದು ಗೋಪಾಲ್ ಇವರ ಸಲಹಾ ಕೊಠಡಿಗೆ ನಡೆದು ಬಂದು ವೈದ್ಯರು ಬಿಡುವು ಮಾಡಿಕೊಳ್ಳುವವರೆಗೂ ತಾಳ್ಮೆಯಿಂದ ಕಾಯುತ್ತಾ ಒಂದು ಮೂಲೆಯಲ್ಲಿ ಕುಳಿತುಕೊಳ್ಳುವರು. ಆ ನಂತರ ಅವರು ಒಟ್ಟಿಗೆ ಊಟ ಮಾಡುವರು, ಇಷ್ಟವಾದರೆ ಸಿನಿಮಾ ನೋಡುವರು, ಪರಸ್ಪರರ ಬದುಕಿನ ಬಗ್ಗೆ, ಕಾರ್ಯಕಲಾಪಗಳ ಬಗ್ಗೆ ಮಾತನಾಡಿಕೊಳ್ಳುವರು. ಬದಲಾದ ಕಾಲದಿಂದ, ಕಾರ್ಯಕಲಾಪಗಳಿಂದ ಹೇಗೆ ಹೇಗೋ ಬದಲಾಗದೆ ಉಳಿದುಕೊಂಡು ಬಂದಿರುವ ಬಹು ಹಳೆಯ ಸ್ನೇಹ ಅವರದು. ಗೋಪಾಲ್ ಈಗ ಸುಮಾರು 3 ತಿಂಗಳುಗಳಿಂದಲೂ ತಮ್ಮನ್ನು ಭೇಟಿಯಾಗುವುದಕ್ಕೆಂದು ಬಂದೇ ಇಲ್ಲ ಎಂಬುದು ತಮ್ಮ ಬಿಡುವಿಲ್ಲದ ಕೆಲಸ ಕಾರ್ಯಗಳ ನಡುವೆ ಡಾಕ್ಟರ್ ರಾಮನ್ ಗಮನಿಸಿಯೇ ಇರಲಿಲ್ಲ. ಒಂದು ದಿನ ಬೆಳಿಗ್ಗೆ ಜನದಟ್ಟಣೆ ಬಹಳವಾಗಿದ್ದರೂ ಸಹ ಗೋಪಾಲರ ಮಗ ಬಂದು ಬೆಂಚಿನ ಮೇಲೆ ಕಾಯುತ್ತಾ ಕುಳಿತಿರುವುದನ್ನು ನೋಡಿದಾಗ ಅದು ಅವರಿಗೆ ಇದ್ದಕ್ಕಿದ್ದಂತೆ ನೆನಪಾಯಿತು. 1 ಗಂಟೆ ಕಳೆದರೂ ಡಾಕ್ಟರ್ ರಾಮನ್ ಅವನನ್ನು ಮಾತನಾಡಿಸಲು ಸಾಧ್ಯವಾಗಲಿಲ್ಲ. ಮೇಲಕ್ಕೆದ್ದು ತಾವು ಶಸ್ತ್ರಕ್ರಿಯಾ ಕೊಠಡಿಗೆ ಇನ್ನೇನು ಹೊರಡಬೇಕು ಎನ್ನುವಾಗ ಅವರು ಆ ತರುಣನನ್ನು ಹತ್ತಿರಕ್ಕೆ ಕರೆದು, ಏನು ಸರ್, ಇಲ್ಲಿಗೆ ಬಂದು ಬಿಟ್ಟಿರುವಿರಿ ಎಂದು ಲಘುವಾಗಿ ಮಾತನಾಡಿಸಿದರು. ನಾಚಿಕೆ ಸ್ವಭಾವದ ಹುಡುಗ ಅವನು ಭಯದಿಂದ ನಡುಗುತ್ತಿದ್ದ. ಅಮ್ಮ ನನ್ನನ್ನು ಇಲ್ಲಿಗೆ ಕಳುಹಿಸಿದ್ದಾರೆ ಎಂದ. ಯಾಕಂತೆ, ನನ್ನಿಂದೇನಾಗಬೇಕು? ತಂದೆಯವರಿಗೆ ಹುಷಾರಿಲ್ಲ. ಶಸ್ತ್ರಕ್ರಿಯೆ ನಿಗದಿಯಾಗಿದ್ದ ದಿನ ಅದು. ಮಧ್ಯಾಹ್ನ 3 ಗಂಟೆವರೆಗೂ ವೈದ್ಯರಿಗೆ ಬಿಡುವೇ ಆಗಲಿಲ್ಲ. ಬಿಡುವಾದ ಒಡನೆಯೇ ನೇರವಾಗಿ ಲಾಲೆ ಬಡಾವಣೆಯಲ್ಲಿದ್ದ ತಮ್ಮ ಗೆಳೆಯನ ಮನೆಗೆ ಧಾವಿಸಿ ಬಂದರು. ಗೋಪಾಲ್ ನಿದ್ರೆಯಲ್ಲಿರುವಂತೆ ಹಾಸಿಗೆಯಲ್ಲಿ ಮಲಗಿದ್ದರು. ನಿಂತು ಸ್ವಲ್ಪ ಹೊತ್ತು ಅವರನ್ನೇ ನೋಡಿದ ವೈದ್ಯರು ಗೋಪಾಲರ ಪತ್ನಿಯನ್ನು ಕೇಳಿದರು, ಎಷ್ಟು ದಿನಗಳಿಂದ ಮಲಗಿದ್ದಾನೆ? 1.5 ತಿಂಗಳಾಯಿತು ಡಾಕ್ಟರ್. ಯಾರು ಅವನನ್ನು ನೋಡಿಕೊಳ್ಳುತ್ತಿರುವವರು? ಪಕ್ಕದ ಬೀದಿಯ ಒಬ್ಬ ಡಾಕ್ಟರ್. ಅವರು 3 ದಿನಗಳಿಗೊಮ್ಮೆ ಬಂದು ಔಷಧಿ ಕೊಟ್ಟು ಹೋಗುತ್ತಾರೆ. ಏನು ಅವರ ಹೆಸರು? ಆ ಹೆಸರನ್ನವರು ಕೇಳಿಯೇ ಇರಲಿಲ್ಲ. ಯಾರೂ ನನಗೆ ಗೊತ್ತಿಲ್ಲ. ಆದರೆ ಅವರು ನನಗೊಂದು ಮಾತು ಹೇಳಿದ್ದರೆ ಚೆನ್ನಾಗಿತ್ತು. ಯಾಕೆ ಯಾಕೆ ನೀವು ನನಗೆ ಮುಂಚೆ ಹೇಳಿ ಕಳಿಸಲಿಲ್ಲ? ನಿಮಗೆ ಸ್ವಲ್ಪವೂ ಬಿಡುವಿರುವುದಿಲ್ಲ. ಅನವಶ್ಯಕವಾಗಿ ನಿಮಗೆ ಯಾಕೆ ತೊಂದರೆ ಕೊಡಬೇಕು ಅಂತ. ಪಶ್ಚಾತ್ತಾಪದಿಂದ ಪರಿತಪಿಸತೊಡಗಿದಳು. ಸ್ವಲ್ಪವೂ ತಡ ಮಾಡುವಂತೆ ಇರಲಿಲ್ಲ. ವೈದ್ಯರು ತಮ್ಮ ಕೋಟನ್ನು ತೆಗೆದಿಟ್ಟು ತಮ್ಮ ಚೀಲವನ್ನು ತೆರೆದರು. ಇಂಜೆಕ್ಷನ್ ಟ್ಯೂಬ್ ಹೊರಗೆ ಬಂದಿತು. ಸೂಜಿ ಕುದಿ ನೀರಿನಲ್ಲಿ ನಳನಳಿಸತೊಡಗಿತು. ರೋಗಿಯ ಹೆಂಡತಿ ಮೂಲೆಯಲ್ಲಿ ನಿಂತು ಬಿಕ್ಕಳಿಸಿದಳು. ಪ್ರಶ್ನೆ ಕೇಳಲು ಮುಂದಾದಳು. ದಯವಿಟ್ಟು ಈಗ ಯಾವ ಪ್ರಶ್ನೆಯನ್ನೂ ಕೇಳಬೇಡಿ ಎಂದು ಡಾಕ್ಟರ್ ಚುಟುಕಾಗಿ ನುಡಿದರು. ನೀರಿನಲ್ಲಿ ಕುದಿಯುತ್ತಿದ್ದ ಸೂಜಿಯನ್ನೇ ನೋಡುತ್ತಿದ್ದ ಮಕ್ಕಳ ಕಡೆ ನೋಡಿದ ಅವರು, ಅವ್ರನ್ನೆಲ್ಲ ಎಲ್ಲಿಗಾದರೂ ಕಳಿಸಿಬಿಡಿ, ಹಿರಿಯನೊಬ್ಬನನ್ನು ಬಿಟ್ಟು ಎಂದರು. ಔಷಧಿಯನ್ನು ಚುಚ್ಚಿ ಕುರ್ಚಿಯ ಮೇಲೆ ಒರಗಿದ ಅವರು ಸರಿಸುಮಾರು 1 ಗಂಟೆಯ ಕಾಲ ರೋಗಿಯ ಮುಖವನ್ನೇ ನೋಡುತ್ತಿದ್ದರು. ರೋಗಿಯಲ್ಲಿ ಯಾವ ಚಲನೆಯೂ ಕಂಡುಬರಲಿಲ್ಲ. ವೈದ್ಯರ ಮುಖದಲ್ಲಿ ಬೆವರಿಳಿಯಲಾರಂಭಿಸಿತು. ಆಯಾಸದಿಂದ ಕಣ್ಣವೆಗಳು ಮುಚ್ಚಿಕೊಂಡವು. ರೋಗಿಯ ಹೆಂಡತಿ ಮೂಲೆಯಲ್ಲಿ ನಿಂತು ಮೌನವಾಗಿ ನೋಡುತ್ತಿದ್ದಳು. ಸ್ವಲ್ಪ ಕಾಫಿ ಮಾಡಿಕೊಳ್ಳೆ? ಮುಗ್ಧವಾಗಿ ಕೇಳಿದಳು ಅವಳು. ಬೇಡ ಎಂದರು ವೈದ್ಯರು. ಮಧ್ಯಾಹ್ನ ಊಟಕ್ಕೂ ಹೋಗದೆ ಹೊಟ್ಟೆ ಚುರುಗುಟ್ಟುತ್ತಿದ್ದರೂ ಸಹ. ಮೇಲಕ್ಕೆದ್ದು ಸ್ವಲ್ಪ ಹೊತ್ತಿನಲ್ಲೇ ಬಂದು ಬಿಡುತ್ತೇನೆ, ಯಾವ ಕಾರಣಕ್ಕೂ ಅವರನ್ನು ಅಲುಗಾಡಿಸಬೇಡಿ ಎಂದರು. ತಮ್ಮ ಚೀಲವನ್ನೆತ್ತಿಕೊಂಡು ಕಾರಿನ ಕಡೆಗೆ ನಡೆದರು. ಕಾಲು ಗಂಟೆಯಾಗುವುದರೊಳಗೆ ವಾಪಸ್ ಬಂದರು. ಅವರ ಹಿಂದೆ ಒಬ್ಬ ಸಹಾಯಕ, ಒಬ್ಬಳು ನರ್ಸ್. ಮನೆ ಯಜಮಾನಿಗೆ ಹೇಳಿದರು, ನಾನೀಗ ಒಂದು ಶಸ್ತ್ರಕ್ರಿಯೆ ಮಾಡಬೇಕಾಗಿದೆ. ಯಾಕೆ ಯಾಕೆ? ಅದನ್ನೆಲ್ಲ ಆಮೇಲೆ ಹೇಳುತ್ತೇನೆ. ನಮಗೆ ಸಹಾಯ ಮಾಡುವುದಕ್ಕೆ ನಿಮ್ಮ ಮಗನನ್ನು ಬಿಟ್ಟು ನೀವು ಈಗ ಪಕ್ಕದ ಮನೆಗೆ ಹೋಗಿ. ನಾನು ಕರೆ ಕಳಿಸುವವರೆಗೂ ಅಲ್ಲಿಯೇ ಇರುತ್ತೀರಾ? ಅವಳಿಗೆ ಬವಣೆ ಬಂದು ನೆಲದ ಮೇಲೆ ಬಿದ್ದು ಬಿಟ್ಟಳು. ಈ ಒತ್ತಡವನ್ನು ಸಹಿಸಿಕೊಳ್ಳಲು ಆಗದೆ ನರ್ಸ್ ಅವಳನ್ನು ಉಪಚರಿಸಿ ಎಬ್ಬಿಸಿದಳು. ಹೊರಗೆ ಕರೆದುಕೊಂಡು ಹೋದಳು. ಸಾಯಂಕಾಲ 8 ಗಂಟೆಯ ಹೊತ್ತಿಗೆ ರೋಗಿ ಕಣ್ತೆರೆದು ಹಾಸಿಗೆಯಲ್ಲಿ ಸ್ವಲ್ಪ ಹೊರಳಿದನು. ವೈದ್ಯರ ಸಹಾಯಕನಿಗೆ ಸಂತೋಷವೋ ಸಂತೋಷ. ಉತ್ಸಾಹದಿಂದ ಅವನು, ಅವರು ಚೇತರಿಸಿಕೊಳ್ಳುತ್ತಾರೆ ಸರ್ ಎಂದು ಸಂಭ್ರಮಪಟ್ಟ. ವೈದ್ಯರು ಅವನನ್ನು ಸುಮ್ಮನೆ ನೋಡಿ ಪಿಸು ನುಡಿದರು. ಅವನು ಚೇತರಿಸಿಕೊಳ್ಳುವುದಕ್ಕೆ ನಾನು ಏನು ಬೇಕಾದರೂ ಮಾಡಿಯೇನು, ಆದರೆ ಹೃದಯ.
ನಾಡಿ ಎಷ್ಟು ಉತ್ತಮಗೊಂಡಿದೆ ಸರ್. ಸರಿ ಸರಿ, ಅದನ್ನು ನಂಬಬೇಡ. ಇಂತಹ ಪ್ರಕರಣಗಳಲ್ಲಿ ಅದು ಸುಳ್ಳೇ ಸುಳ್ಳೇ ಉತ್ತಮವಾದಂತೆ ಕಾಣುತ್ತದೆ ಎಂದು ಪ್ರತಿಕ್ರಿಯಿಸಿದರು ವೈದ್ಯರು. ಸ್ವಲ್ಪ ಹೊತ್ತು ತಮ್ಮಲ್ಲೇ ಏನೋ ಯೋಚಿಸುತ್ತಿದ್ದ ಅನಂತರ ಹೇಳಿದರು, ಹೀಗೆ ಉತ್ತಮಗೊಂಡ ನಾಡಿ ನಾಳೆ ಬೆಳಿಗ್ಗೆ 8 ಗಂಟೆಯವರೆಗೂ ಸ್ಥಿರವಾಗಿ ಮುನ್ನಡೆದರೆ ಅದು ಇನ್ನು 40 ವರ್ಷ ಹೀಗೆ ನಡೆಯುತ್ತಿರುತ್ತದೆ. ಆದರೆ ನನಗೆ ಅನುಮಾನ, ಈ ರಾತ್ರಿ 2 ಗಂಟೆವರೆಗಾದರೂ ಇರುತ್ತದೆಯೋ ಇಲ್ಲವೋ ಎಂದು. ಸಹಾಯಕನನ್ನು ಕಳಿಸಿಬಿಟ್ಟು ಅವರು ರೋಗಿಯ ಪಕ್ಕದಲ್ಲೇ ಕುಳಿತುಕೊಂಡರು. 11 ಗಂಟೆಯ ಹೊತ್ತಿಗೆ ರೋಗಿ ಕಣ್ಣು ಬಿಟ್ಟು ಗೆಳೆಯನನ್ನು ನೋಡಿ ನಕ್ಕನು. ಸ್ಥಿತಿ ಸ್ವಲ್ಪ ಉತ್ತಮಗೊಂಡಂತೆ ಕಂಡಿತು. ಸ್ವಲ್ಪ ಆಹಾರವನ್ನು ತೆಗೆದುಕೊಳ್ಳಲು ಸಾಧ್ಯವಾಯಿತು. ಸಂತೋಷದ ಸಮಾಧಾನದ ಭಾವನೆ ಮನೆಯನ್ನೆಲ್ಲ ತುಂಬಿಕೊಂಡಿತು. ಎಲ್ಲರೂ ವೈದ್ಯರ ಸುತ್ತ ನೆರೆದು ತಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸತೊಡಗಿದರು. ಅವರು ಏನು ಹೇಳುತ್ತಿದ್ದಾರೆ ಎಂಬುದರ ಕಡೆ ಗಮನವನ್ನೇ ಕೊಡದೆ ವೈದ್ಯರು ಗಂಭೀರವಾಗಿ ರೋಗಿಯ ಮುಖವನ್ನೇ ನೋಡುತ್ತಾ ಹಾಸಿಗೆಯ ಪಕ್ಕದ ತಮ್ಮ ಕುರ್ಚಿಯಲ್ಲಿ ಕುಳಿತಿದ್ದರು. ರೋಗಿಯ ಹೆಂಡತಿ, ಅವರೀಗ ಅಪಾಯದಿಂದ ಪಾರಾಗಿರುವರೇ ಎಂದು ಕೇಳಿದಳು. ಅವಳ ಕಡೆಗೆ ತಿರುಗದೆಯೇ ವೈದ್ಯರೆಂದರು, 40 ನಿಮಿಷಗಳಿಗೆ ಒಂದಾವರ್ತಿ ಗ್ಲೂಕೋಸ್ ಮತ್ತು ಬ್ರಾಂಡಿ ಕೊಡಿ, 2 ಚಮಚದಷ್ಟು ಕೊಟ್ಟರೆ ಸಾಕು. ಅವಳು ಅಡುಗೆ ಮನೆಗೆ ಹೊರಟು ಹೋದಳು. ಅವಳಿಗೆ ತಾಳಿಕೊಳ್ಳುವುದು ಕಷ್ಟವಾಯಿತು. ಸತ್ಯ ಏನಿದ್ದರೂ ಅದು ನನಗೆ ಗೊತ್ತಾಗಬೇಕು. ವೈದ್ಯ ಬಾನುಗಳು ಅದೇಕೆ ಅಷ್ಟು ಕಣ್ತಪ್ಪಿಸುತ್ತಿದ್ದಾರೆ? ಈ ಅನಿಶ್ಚಿತೆಯನ್ನು ಸಹಿಸುವುದಕ್ಕಾಗುವುದಿಲ್ಲ. ಬಹುಶಃ ಅವರು ರೋಗಿಯ ಹಾಸಿಗೆಯ ಅಷ್ಟು ಸಮೀಪದಲ್ಲಿ ಏಳಲಾರರೇನೋ. ಅಡಿಗೆಯ ಮನೆ ಬಾಗಿಲ ಬಳಿ ನಿಂತು ಅವಳು ಅವರನ್ನು ಸನ್ನೆ ಮಾಡಿ ಕರೆದಳು. ವೈದ್ಯರು ಮೇಲಕ್ಕೆದ್ದು ಹತ್ತಿರ ಹೋದರು. ಏನಾಗುತ್ತಿದೆ ಈಗ? ಅವರು ಹೇಗಿದ್ದಾರೆ ಎಂದು ಕೇಳಿದಳು. ತುಟಿ ಕಚ್ಚಿ ಹಿಡಿದು ನೆಲವನ್ನು ನೋಡುತ್ತಾ ವೈದ್ಯರೆಂದರು, ಉದ್ವಿಗ್ನರಾಗಬೇಡಿ, ತಿಳಿಯಲೇಬೇಕು ಎಂಬ ಹಠ ಬೇಡ, ಈಗೇನು ಕೇಳಬೇಡಿ. ಭೀತಳಾದ ಅವಳ ಕಣ್ಣುಗಳು ಅಗಲವಾಗಿ ತೆರೆದವು. ಕೈ ಮುಗಿದುಕೊಂಡು ಸತ್ಯ ಸಂಗತಿಯನ್ನು ಹೇಳಿಬಿಡಿ ಎಂದು ದೀನಳಾಗಿ ಬೇಡಿದಳು. ವೈದ್ಯರು, ಈಗ ನಾನು ನಿಮ್ಮ ಜೊತೆಗೆ ಮಾತನಾಡುವುದು ಸರಿಯಲ್ಲ ಎಂದು ಉತ್ತರಿಸಿದರು. ಹಿಂತಿರುಗಿ ಹೋಗಿ ತಮ್ಮ ಕುರ್ಚಿಯಲ್ಲಿ ಕುಳಿತರು. ಶಾಂತವಾಗಿದ್ದ ಮನೆಯು ಭೀಕರವಾದ ರೋದನ ಧ್ವನಿಯಿಂದ ತುಂಬಿ ಹೋಯಿತು. ರೋಗಿಯು ಸ್ವಲ್ಪ ಮುಲುಕಿದನು. ಗಾಬರಿಯಿಂದ ಕಣ್ತೆರೆದು ಸುತ್ತಲೂ ನೋಡಿದನು. ವೈದ್ಯರು ಮತ್ತೆ ಎದ್ದು ಹೋಗಿ ಅಡಿಗೆ ಮನೆಯ ಬಾಗಿಲನ್ನು ಹಾಕಿ ರೋದನ ಧ್ವನಿ ಕೇಳದಂತೆ ಭದ್ರಪಡಿಸಿ ಬಂದರು. ವೈದ್ಯರು ಪುನಃ ಬಂದು ಕುಳಿತುಕೊಂಡ ಮೇಲೆ ರೋಗಿಯು ಕೇಳಿಸುವುದೇ ಕಷ್ಟವಾದಷ್ಟು ಪಿಸುಧ್ವನಿಯಲ್ಲಿ, ಯಾರಾದರೂ ಅಳುತ್ತಿದ್ದಾರೆಯೇ ಎಂದು ವಿಚಾರಿಸಿದನು. ವೈದ್ಯರು, ನೀನೀಗ ಮಾತನಾಡಬಾರದು, ಸುಸ್ತು ಮಾಡಿಕೊಳ್ಳಬೇಡ ಎಂದು ಹೇಳಿ ನಾಡಿಯನ್ನು ಪರೀಕ್ಷಿಸಿದರು. ಮಾತನಾಡಿದ ಆಯಾಸದಿಂದ ಅದು ಅವಾಗಲೇ ಏರುಪೇರಾಗಿತ್ತು. ರೋಗಿಯು, ನನ್ನಿಂದ ಮುಚ್ಚಿಡಬೇಡ, ನಾನು ಹೋಗುತ್ತಿರುವನೇ ಎಂದು ಕೇಳಿದನು. ವೈದ್ಯರು ಕ್ಷೀಣವಾಗಿ ಏನೋ ಗೊಣಗುಟ್ಟಿ ತಮ್ಮ ಕುರ್ಚಿಯ ಮೇಲೆ ಒರಗಿದರು. ಅವರೆಂದೂ ಇಂತಹ ಒಂದು ಪರಿಸ್ಥಿತಿಯನ್ನು ಎದುರಿಸಿರಲಿಲ್ಲ. ತಿಪ್ಪೆ ಸಾರಿಸಿ ಮಾತನಾಡುವ ಸ್ವಭಾವವೇ ಅವರದಲ್ಲ. ಅವರ ಈ ಗುಣದಿಂದಾಗಿಯೇ ಜನರು ಅವರ ಮಾತಿಗೆ ಅಷ್ಟೊಂದು ಬೆಲೆ ಕೊಡುತ್ತಿದ್ದುದು. ವಾರೆಗಣ್ಣಿನಿಂದೊಮ್ಮೆ ರೋಗಿಯ ಕಡೆ ನೋಡಿದರು. ರೋಗಿಯು ಬೆರಳಾಡಿಸಿ ಅವರನ್ನು ಹತ್ತಿರಕ್ಕೆ ಕರೆದು ಪಿಸುಗುಟ್ಟಿದನು. ಇನ್ನೆಷ್ಟು ಕಾಲ ನಾನು ಬದುಕಿರುತ್ತೇನೆ ಹೇಳು? ವಿಲ್ಲೆಲ್ಲ ಸಿದ್ಧವಾಗಿದೆ. ಅದಕ್ಕೆ ನಾನು ರುಜು ಹಾಕಬೇಕಿದೆ. ಪೆಟ್ಟಿಗೆಯಲ್ಲಿರುವ ಅದನ್ನು ತರುವುದಕ್ಕೆ ನನ್ನ ಹೆಂಡತಿಗೆ ಹೇಳು. ನೀನು ಸಾಕ್ಷಿಯಾಗಿ ಅದಕ್ಕೆ ರುಜು ಮಾಡಬೇಕು.
ವೈದ್ಯರು, ಹೋ, ನೀನು ತುಂಬ ಸುಸ್ತು ಮಾಡಿಕೊಳ್ಳುತ್ತಿದ್ದೀಯಲ್ಲಪ್ಪ, ಸ್ವಲ್ಪ ಶಾಂತವಾಗಿರು ಎಂದರು. ಅದನ್ನೇ ಪುನಃ ಹೇಳುವಾಗ ತಾವೆಂತಹ ಹೆಡ್ಡ ಎಂದು ಅವರಿಗೆ ಅನ್ನಿಸಿತು. ಇದೆಲ್ಲವನ್ನು ಇಲ್ಲಿಯೇ ಬಿಟ್ಟುಕೊಟ್ಟು ಯಾರ ಯಾವ ಪ್ರಶ್ನೆಗೂ ಉತ್ತರ ಹೇಳದೆ ಎಲ್ಲಿಯಾದರೂ ಓಡಿ ಹೋದರೆ ಅದೆಷ್ಟು ಚೆನ್ನಾಗಿರುತ್ತದೆ ಎಂದು ಯೋಚಿಸಿದರು. ರೋಗಿ ತನ್ನ ದುರ್ಬಲ ಬೆರಳುಗಳಿಂದ ವೈದ್ಯರ ಕೈಯ ಮಣಿಕಟ್ಟನ್ನು ಹಿಡಿದು, ರಾಮು, ನೀನು ಈ ಹೊತ್ತಿನಲ್ಲಿ ಇಲ್ಲಿರುವುದು ನನ್ನ ಅದೃಷ್ಟವೇ ಸರಿ. ನಾನು ನಿನ್ನ ಮಾತನ್ನು ನಂಬುತ್ತೇನೆ. ಆಸ್ತಿಯನ್ನು ಹಾಗೆಯೇ ಗೊಂದಲದಲ್ಲಿ ಬಿಟ್ಟು ಹೋಗಲಾರೆ. ಹಾಗೆ ಮಾಡಿದರೆ ನನ್ನ ಹೆಂಡತಿ ಮಕ್ಕಳಿಗಾಗುವ ತೊಂದರೆಗಳಿಗೆ ಮಿತಿಯೇ ಇರುವುದಿಲ್ಲ. ನಿನಗೆ ಆ ಸುಬ್ಬಯ್ಯ ಮತ್ತು ಅವರ ಗುಂಪಿನ ಬಗ್ಗೆ ಎಲ್ಲ ಗೊತ್ತು ತಾನೇ? ತೀರಾ ತಡವಾಗೋದಕ್ಕೆ ಮುಂಚೆ ರುಜು ಮಾಡಿಬಿಡುತ್ತೇನೆ. ನಿಜ ಹೇಳು. ಆಗಲಿ, ಈಗ ಬಂದು ಬಿಡುತ್ತೇನೆ ಎಂದು ಉತ್ತರಿಸಿದ ವೈದ್ಯರು ತಮ್ಮ ಕಾರಿನ ಬಳಿಗೆ ನಡೆದು ಹೋದರು. ಹಿಂದಿನ ಸೀಟಿನಲ್ಲಿ ಕುಳಿತು ಚಿಂತಿಸಿದರು. ತಮ್ಮ ಕೈಗಡಿಯಾರವನ್ನು ನೋಡಿಕೊಂಡರು. ಮಧ್ಯರಾತ್ರಿ. ವಿಲ್ಗೆ ಸಹಿ ಬೀಳಬೇಕು ಎನ್ನುವುದಾದರೆ ಇನ್ನು 2 ಗಂಟೆಗಳ ಒಳಗೆ ಬೀಳಬೇಕು. ಇಲ್ಲವಾದರೆ ಎಂದಿಗೂ ಸಾಧ್ಯವಾಗುವುದಿಲ್ಲ. ಅದೆಲ್ಲ ಗೋಜಲಾಗುವುದಕ್ಕೆ ತಾನು ಹೊಣೆಯಾಗಲಾರೆ. ಗೆಳೆಯನ ಕುಟುಂಬದ ವ್ಯವಹಾರವೆಲ್ಲ ತನಗೆ ಗೊತ್ತು. ಆ ಸುಬ್ಬಯ್ಯ ಮತ್ತವನ ಗುಂಪಿನ ತೋಳಗಳ ವಿಚಾರವೂ ಗೊತ್ತು. ಆದರೆ ತಾನೇನು ಮಾಡಲು ಸಾಧ್ಯ? ವಿಲ್ಗೆ ರುಜು ಹಾಕು ಎಂದು ಹೇಳಿದರೆ ನಾನೇ ಅವನಿಗೆ ಮರಣದಂಡನೆ ವಿಧಿಸಿದಂತೆ ಆಗುತ್ತದೆಯಲ್ಲವೇ? ರೋಗಿ ಉಳಿಯುವ ಸಾವಿರದಲ್ಲೊಂದು ಸಂಭಾವ್ಯತೆಯನ್ನೂ ಸಹ ನಾನೇ ನಾಶಪಡಿಸಿದಂತಾಗುತ್ತದೆ. ಅವರು ಕಾರಿನಿಂದ ಇಳಿದು ಮನೆಯೊಳಕ್ಕೆ ಹೋದರು. ತಮ್ಮ ಕುರ್ಚಿಯ ಮೇಲೆ ಕುಳಿತರು. ರೋಗಿ ಅವರನ್ನೇ ದೀನನಾಗಿ ನೋಡುತ್ತಿದ್ದನು. ವೈದ್ಯರು ತಮ್ಮಲ್ಲಿಯೇ ತಾವು, ನನ್ನ ಒಂದು ಮಾತು ಅವನ ಜೀವವನ್ನು ಉಳಿಸುವುದಾದರೆ ಅವನು ಸಾಯುವುದಿಲ್ಲ, ವಿಲ್ಮನೆ ಹಾಳಾಗಿ ಹೋಗಲಿ ಎಂದುಕೊಂಡರು. ವ್ಯಕ್ತವಾಗಿ ಹೇಳಿದರು, ಗೋಪಾಲ್, ಕೇಳು. ರೋಗಿಯೊಬ್ಬನ ಎದುರಿಗೆ ಅವರು ಸ್ವಲ್ಪ ನಟನೆ ಮಾಡುತ್ತಿರುವುದು, ತನ್ನ ಅಭಿಪ್ರಾಯವನ್ನು ಹತ್ತಿಕ್ಕಿಕೊಂಡು ಭರವಸೆಯೊಂದನ್ನು ಹುಟ್ಟಿಸುತ್ತಿರುವುದು ಇದೇ ಮೊದಲು. ಅವರು ರೋಗಿಯ ಮುಖದ ಬಳಿ ನಿಂತು ಬಗ್ಗಿ ಉದ್ದೇಶಪೂರ್ವಕವಾಗಿ ಒತ್ತಿ ಹೇಳಿದರು, ವಿಲ್ ಬಗ್ಗೆ ಈಗ ನೀನು ಚಿಂತೆ ಮಾಡಬೇಡ. ನೀನು ಖಂಡಿತ ಬದುಕುತ್ತೀಯ. ನಿನ್ನ ಹೃದಯ ಸಂಪೂರ್ಣವಾಗಿ ಆರೋಗ್ಯದಿಂದಿದೆ. ಇದನ್ನು ಕೇಳಿದ ರೋಗಿಯ ಮುಖದಲ್ಲಿ ಹೊಸದೊಂದು ದಿವ್ಯ ಕಾಂತಿ ಮೂಡಿತು. ನೆಮ್ಮದಿಯ ನಿಟ್ಟುಸಿರು ಬಿಟ್ಟು ಅವನು ಕೇಳಿದನು, ನೀನು ಹಾಗೆನ್ನುತ್ತೀಯಾ? ನಿನ್ನ ಬಾಯಿಂದ ಬಂದ ಮೇಲೆ ಅದು ನಿಜವಿರಬೇಕು. ವೈದ್ಯರೆಂದರು, ಹೌದು ಮತ್ತೆ, ನೀನು ಪ್ರತಿ ಕ್ಷಣವೂ ಚೇತರಿಸಿಕೊಳ್ಳುತ್ತಿದ್ದೀಯಾ. ಶಾಂತವಾಗಿ ನಿದ್ರೆ ಮಾಡು. ಯಾವುದೇ ಕಾರಣಕ್ಕೂ ಆಯಾಸ ಮಾಡಿಕೊಳ್ಳಬೇಡ. ಈಗ ನೀನು ಗಾಢವಾಗಿ ನಿದ್ರಿಸಬೇಕು. ನಿನಗೆ ಪೂರ್ಣ ವಿಶ್ರಾಂತಿ ಅಗತ್ಯ. ನಾನು ಬೆಳಿಗ್ಗೆ ಬಂದು ನಿನ್ನನ್ನು ನೋಡುತ್ತೇನೆ. ರೋಗಿ ಒಮ್ಮೆ ಅವರನ್ನು ತುಂಬು ಕೃತಜ್ಞತೆ ದೃಷ್ಟಿಯಿಂದ ನೋಡಿ ಅನಂತರ ಕಣ್ಣು ರೆಪ್ಪೆಗಳನ್ನು ಮುಚ್ಚಿಕೊಂಡನು. ವೈದ್ಯರು ತಮ್ಮ ಚೀಲವನ್ನು ಎತ್ತಿಕೊಂಡರು. ಸದ್ದಾಗದಂತೆ ಕೋಣೆಯ ಬಾಗಿಲನ್ನು ಮುಚ್ಚಿ ಹೊರಗೆ ಬಂದರು. ಮನೆಗೆ ಹೋಗುವ ದಾರಿಯಲ್ಲಿ ಆಸ್ಪತ್ರೆಯ ಹತ್ತಿರ ಸ್ವಲ್ಪ ನಿಂತು ತಮ್ಮ ಸಹಾಯಕನನ್ನು ಕರೆದು ಹೇಳಿದರು, ಆ ಲಾಲೆ ಬಡಾವಣೆಯ ಕೇಸು ಯಾವ ಕ್ಷಣದಲ್ಲಾದರೂ ಅಲ್ಲಿಂದ ಪ್ರಾಣೋತ್ಕ್ರಮಣದ ಸುದ್ದಿ ಬರಬಹುದು. ಕೈಯಲ್ಲಿ ಒಂದು ಟ್ಯೂಬು ಔಷಧದೊಂದಿಗೆ ಅಲ್ಲಿಗೆ ಹೋಗು. ಕೊನೆಯ ಹೋರಾಟ ತೀರಾ ತೀವ್ರವಾಗಿದ್ದರೆ ಇಂಜೆಕ್ಷನ್ ಕೊಡು, ಬೇಗನೆ ಹೋಗು.
ಮಾರನೆಯ ಬೆಳಗ್ಗೆ 10 ಗಂಟೆ ಹೊತ್ತಿಗೆ ಅವರು ಲಾಲೆ ಬಡಾವಣೆಗೆ ಹೋದರು. ಕಾರಿನಿಂದ ಇಳಿದವರೇ ರೋಗಿಯ ಹಾಸಿಗೆಯ ಬಳಿಗೆ ಧಾವಿಸಿದರು. ರೋಗಿ ಎಚ್ಚರವಾಗಿದ್ದನು. ತುಂಬಾ ಚೇತರಿಸಿಕೊಂಡಿರುವಂತೆ ಕಂಡನು. ಸಹಾಯಕನು ನಾಡಿ ತುಂಬಾ ತೃಪ್ತಿಕರವಾಗಿದೆ ಎಂದು ವರದಿ ಮಾಡಿದನು. ವೈದ್ಯರು ತಮ್ಮ ಕೊಳವೆಯನ್ನು ಎದೆಯ ಮೇಲಿಟ್ಟು ಸ್ವಲ್ಪ ಹೊತ್ತು ಆಲಿಸಿ ಗೆಳೆಯನ ಹೆಂಡತಿಗೆ ಹೇಳಿದರು, ಅಷ್ಟೊಂದು ದುಃಖ ಪಡಬೇಡಿ ತಾಯಿ, ನಿಮ್ಮ ಯಜಮಾನರು 90 ವರ್ಷಗಳವರೆಗೆ ಬದುಕುತ್ತಾರೆ. ಆಸ್ಪತ್ರೆಗೆ ಹಿಂತಿರುಗುವಾಗ ಕಾರಿನಲ್ಲಿ ಅವರ ಪಕ್ಕ ಕುಳಿತಿದ್ದ ಸಹಾಯಕ ಕೇಳಿದ, ಅವರು ಬದುಕುತ್ತಾರೆಯೇ ಸರ್? ವೈದ್ಯರು, ಖಂಡಿತ, ಅವನು 90 ಆಗುವವರೆಗೆ ಬದುಕುಳಿಯುತ್ತಾನೆ. ಅವನು ಒಂದು ಮಹಾಕಂಟಕದಿಂದ ಪಾರಾದ. ಈ ಕೆಟ್ಟ ರೋಗದ ಆಕ್ರಮಣವನ್ನು ಅವನು ಹೇಗೆ ಸಹಿಸಿಕೊಂಡ ಎನ್ನುವುದು ನನಗೆ ಮಾತ್ರ ಜೀವನದುದ್ದಕ್ಕೂ ಸಮಸ್ಯೆಯಾಗಿಯೇ ಉಳಿಯುತ್ತದೆ ಎಂದು ಉತ್ತರಿಸಿದರು. R.K. Narayan ರವರ ವೈದ್ಯರ ಭರವಸೆ ಕತೆ ಮುಕ್ತಾಯವಾಯಿತು. ಓದಿದವರು prathiba niranjan.